Hi guys, welcome back to my channel. ನಾನು ಸೌಮ್ಯ. ಈ ವಿಡಿಯೋ ಸಂಡೇ ಮತ್ತು ಮಂಡೇ 2 ದಿನದ ವ್ಲಾಗ್ ಆಗಿರುತ್ತೆ. ಇದು ಸಂಡೇ ನಾನು ಅವನಿಗೆ ಅಂದರೆ ಅವನದು ಹೋಮ್ವರ್ಕ್ ಡ್ರಾ ಮಾಡೋದಿತ್ತು, ಡ್ರಾಯಿಂಗ್ ಕೊಟ್ಟಿದ್ದರು, ಅದನ್ನು ನಾನು ಡ್ರಾ ಮಾಡಿಕೊಡ್ತಾ ಇದ್ದೀನಿ. ಅವನು ಮಿಕ್ಕಿದ ಬ್ಯಾಲೆನ್ಸ್ ಇತ್ತಲ್ಲ ಹೋಮ್ವರ್ಕ್ ಅದೆಲ್ಲ ಬರ್ಕೊಳ್ತಿದ್ದಾನೆ. ಅವನು ಹೆಂಗೆ ಅಂದರೆ ಡ್ರಾಯಿಂಗ್ ಒಂದು ಮಾಡಲ್ಲ, ಅವ್ನಿಗೇನು ಗೊತ್ತಿಲ್ಲ, ಅದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ. ಎಷ್ಟೇ ಟ್ರೈ ಮಾಡ್ಸೋಕೆ ಟ್ರೈ ಮಾಡಿದ್ರು ಅವನು ಮಾಡೋದಿಲ್ಲ. ಸೊ ಮನೇಲಿ ಯಾರ ಕೈಲಾದ್ರು ಬಿಡಿಸ್ಕೊಂಡು ಹೋಗ್ಬಿಡ್ತಾನೆ. ಎಕ್ಸಾಮು ಟೆಸ್ಟಲ್ಲಿ ಅಷ್ಟೇ, ಹೆಂಗೋ ಅವ್ನಿಗೆ ಹೆಂಗೆ ಬರುತ್ತೋ ಹಂಗೆ ಬರೀತಾನೆ. ಕ್ಲಾಸ್ ವರ್ಕಲ್ಲಿ ಏನಾದ್ರು ಬಿಡೋದಿತ್ತು ಅಂದರೆ ಮನೆಯವ್ರ ಹತ್ರನೇ ಬರ್ಸ್ಕೊಳ್ಳೋದು, ಅದನ್ನು ನಾನು ಮಾಡಿಕೊಡ್ತಾ ಇರ್ತೀನಿ. ಸ್ಯಾಟರ್ಡೇ ಫ್ರೈಡೇ ಏನೂ ಹೋಮ್ವರ್ಕ್ ಮಾಡಿರಲ್ಲ ಅವನು, ರೆಸ್ಟ್ ಮಾಡಿರ್ತಾನೆ. ಸಂಡೇ ಒಂದೇ ದಿನ ಏನೇನು ಬ್ಯಾಲೆನ್ಸ್ ಐತೆ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋದು ನಾವು. ಅದರಿಂದ ಸಂಡೇ ನಮಗೆ ಫುಲ್ ಬ್ಯುಸಿ, ಬರೀ ಅವನಿಗೆ ಬರ್ಸೋದು ಓದಿಸೋದು ಇದೇ ಥರ ಸಂಡೇ ನಮಗೆ ಫುಲ್ ಬ್ಯುಸಿ ಡೇ ಆಗಿರುತ್ತೆ. ಮತ್ತು ಏನು ಗೊತ್ತಾ, ನಾನು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ, ಅದೇನೇ ಬೇಜಾರು. ಯಾಕೆಂದರೆ ಮತ್ತೆ ಸ್ಟಾಪ್ ಮಾಡಬಾರ್ದು ಚಾನಲ್ನ, ಮತ್ತು ವೀಡಿಯೋ ಕಂಟಿನ್ಯೂಸ್ ಆಗಿ ಹಾಕೊಂಡು ಹೋಗಬೇಕು ಅಂತ ಅಂದ್ಕೊಂಡು ಮತ್ತೆ ನಾನು ರೀಸ್ಟಾರ್ಟ್ ಮಾಡಿದ್ದು. ಬಟ್ ಹಾಕೋದಕ್ಕೆ ಆಗ್ತಿಲ್ಲ. ಅದು ಇದು ಯಾವ್ದಾದ್ರು ಕಾರಣದಿಂದ ವೀಡಿಯೋ ಲೇಟ್ ಆಗೋದು ಅಥವಾ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಈ ಥರ ಆಗ್ತೈತೆ. ಅಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಅಂತಾರಲ್ಲ, ಆ ಥರ. ಬಟ್ ಏನು ಮಾಡೋಕ್ಕಾಗಲ್ಲ. ಆದರೆ ವೀಡಿಯೋಸ್ ಲೇಟ್ ಆಗ್ಬೋದು, ಬಟ್ ಹಾಕ್ತೀನಿ. ಲೇಟ್ ಆದ್ರೂ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ನೋಡೋಣ, ಮುಂದೆ ಕಂಟಿನ್ಯೂಸ್ ಆಗಿ ಹಾಕ್ಬೋದು, ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಮಿಸ್ ಆಗಲ್ಲ. ಅಂದರೆ ಆದಷ್ಟು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಈ ಥರ ಪ್ರಾಕ್ಟೀಸ್ ಮಾಡಿಸ್ತಿದ್ದೆ, ಹೋಮ್ವರ್ಕ್ ಎಲ್ಲ ಬರೆಸ್ತಿದ್ದೆ.
ನೋಡೋಣ.
ಅವ್ನು ಸ್ವಲ್ಪ ತಿನ್ನೋದಕ್ಕೆ ಹಸಿವಾಗ್ತಿದೆ, ಏನಾದರೂ ಕೊಡು ಅಂದ, ಸ್ಯಾಂಡ್ವಿಚ್ ಮಾಡಿಕೊಡು ಅಂದ, ಅದಕ್ಕೆ ಬಂದೆ. ಅವ್ನು ಸಿಂಪಲಾಗೆ ಸ್ಯಾಂಡ್ವಿಚ್ ಮಾಡಿಕೊಟ್ಟಿದ್ದೀನಿ. ಅಂದರೆ ಊಟ ಆಗಿತ್ತು ಆಲ್ರೆಡಿ. ಅವ್ನು ಬರಿತಾ ಇದ್ನಲ್ಲ, ಬೇಜಾರಾಗಿ ಬರೆದು ಬರೆದು ಬೇಜಾರಾಗಿ ಕೇಳಿದ್ನಂತೆ. ಅದಕ್ಕೆ ಸುಮ್ಮನೆ ಸಿಂಪಲ್ಲಾಗಿ bread, cheese, onion, tomato, salt, pepper ಹಾಕಿ ಸ್ವಲ್ಪ ಕೊಟ್ಟೆ. ಇದೆಲ್ಲ ಇಷ್ಟಪಟ್ಟು ತಿಂತಾನೆ. ಈ ಸ್ಯಾಂಡ್ವಿಜ್ಜು, ಸ್ವೀಟ್ ಕಾರ್ನು, ಪಾಪ್ಕಾರ್ನ್ ಇದೆಲ್ಲ ತುಂಬ ಇಷ್ಟ ಅವನಿಗೆ. ಈ ಥರ ಐಟಮ್ ತಿಂತಾನೆ. ಊಟ ಮಾಡು ಅಂದರೆ ನೀಟಾಗಿ ಮಾಡಲ್ಲ ಅವನು. ಇದೆಲ್ಲ ಮಾಡಿಕೊಟ್ಟೆ. ಸ್ವಲ್ಪ ಹೊತ್ತು ಮಧ್ಯೆ ಮಧ್ಯೆ ಏನಾದರೂ ಬ್ರೇಕ್ ಕೊಟ್ಟಾಗ ಏನಾದ್ರು ತಿನ್ನೋಕೆ ಕೊಟ್ಟು ಮತ್ತೆ ಓದಿಸೋದು ಪ್ರಾಕ್ಟೀಸ್ ಮಾಡಿಸ್ತೀನಿ. ಕನ್ನಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಿದ್ದಾನೆ. ಮುಂದೆ ಬರುತ್ತೆ ನೋಡಿ ಅವ್ನು ಹೆಂಗೆ ಓದ್ತಾನೆ ಅಂತ. ಅಂದರೆ ಅವ್ನ ಓನ್ ವಾಯ್ಸ್ ಹಾಕಿದ್ದೀನಿ. ಸ್ವಲ್ಪ ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಯಾಕಂದರೆ ಲಾಸ್ಟ್ ಇಯರು ಅಷ್ಟು ಬರ್ತಾ ಇರಲಿಲ್ಲ. ಕಾಗುಣಿತ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಲಾಸ್ಟ್ ಇಯರು, ಸ್ವಲ್ಪ ಮಿಸ್ಟೇಕ್ ಮಾಡ್ತಾಯಿದ್ದ. ಈ ಸರಿ ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಓದೋದು. ಕಾಗುಣಿತ ಒಂದು ಕಲಿತ್ರೆ ಸಾಕು, ಕನ್ನಡ ಇಂಪ್ರೂವ್ಮೆಂಟ್ ಆಗ್ಬಿಡ್ತಾರೆ ಮಕ್ಕಳು. ಆದರೆ ಅದು ಇನ್ನೂ ಕಲಿತಾ ಇದ್ದಾನಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ ಐತೆ. ಇವಾಗ ನೋಡಿ ಓದ್ತಾನೆ.
ಬಾಳ.
ಬಾಳ ಅಲ್ಲ, ಮತ್ತು ಬಾಲ.
ಬಾಲ. ದಾರ. ರಾಮ. ಹಾರ.
ಸ ನಾರ.
ಏ ರ ಅಲ್ಲ.
ನಾನು ನಾನು.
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 ಅದೇನದು ಸಿಂಬಲ್ ಏನದು?
ಅದ ಇ.
ಈ ಸಿಂಬಲ್ ಏನು?
ಇ.
ಗುಡಿಸು. ಈಗೇನು ಬರುತ್ತೆ? ಗುಡಿಸು ತಾನೆ?
ಅಂಕ ಗುಡಿಸು ಕಿ.
ಓದಿದು ಬೆರಳಿಟ್ಕೊ.
ಕಿವಿ.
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 ಕೀ ಅಂತ ಎಳಿಬಾರ್ದು. ಎರಡನೇದಕ್ಕೆ ಕೀ, ಇದಕ್ಕೆ ಕೀ ಅಷ್ಟೆ.
ಕಿವಿ.
ನೋಡಿ ಮತ್ತೆ ಕೀ ಅಂತ.
ಕಿವಿ.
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 ಹಾಂ.
ಗಿಣಿ.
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 ಹ್ಞೂ.
ತ ಗುಡಿಸು ತಿ.
ಹಾಂ.
ಳ ಗುಡಿಸು ಳಿ.
ಹಾಂ.
ತಿಳಿ.
ಹಾಂ, ಗುಡ್.
ಬ ಗುಡಿಸು ಬಿ.
ಹಾಂ.
ಳ ಗುಡಿಸು ಳಿ ಬಿಳಿ.
ಹ್ಞೂ.
The ಗುಡಿಸು the.
ಹ್ಞೂ.
ನ.
ಹ್ಞೂ.
ದಿನ.
ಗುಡ್.
ರ ಗುಡಿಸು ರಿ.
ಹ್ಞೂ.
ಪ ಗುಡಿಸು ಪಿ.
ಪ ಅಲ್ಲ ಅದು, ನೋಡು ಏನದು? ಶ.
ಶ ಗುಡಿಸು ಸಿ.
ಹ್ಞೂ.
ರಿಷಿ.
ಹ್ಞೂ.
ಋಷಿ.
ರು ಅಲ್ಲ, ರಿ.
ರಿಷಿ.
ರೀ ಅಲ್ಲ, ರಿಷಿ.
ರಿಷಿ.
ಹ್ಞೂ. ನೀತಿ. ಗುಡ್. ನೆಕ್ಸ್ಟ್.
ಇದು ನಮ್ಮ ಇದು ಖಾಲಿ ಕೊಟ್ಟವ್ರೆ.
ಅದಕ್ಕೇನು ಬರಲ್ಲ, ಅದಕ್ಕೆ ವರ್ಡಿಲ್ಲ ಅಂತ. ಇದು ಹೂ ಹೇಳು.
ಕುಡಿ.
ಗುಡ್. ಕುಡಿ.
ಕುಡಿ.
ಹ್ಞೂ.
ಗಡಿ.
ಗಾ ಅಲ್ಲ, ಗು.
ಗುಡಿ.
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 ಹ್ಞೂ.
ತೂಟ ತೋಟ.
ನೋ.
ಟ ಗುಡಿಸು ಟಿ.
ಹ್ಞೂ.
ತೋಟಿ.
ತೋ ಆಗೈತೆ ಅದು.
ತೂಟಿ.
ತುಟಿ.
ತುಟಿ.
ನೋಡಿದ್ರಲ್ವ, ಇಷ್ಟು ಇವಾಗ ಓದೋದು ಕಲ್ತಿದ್ದಾನೆ ಅಂದರೆ ಸ್ವಲ್ಪ ಪರವಾಗಿಲ್ಲ. ಮೊದಲು ಇನ್ನೂ ಮಿಸ್ಟೇಕ್ ಮಾಡ್ತಿದ್ದ, ಬರೆಯೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ, ಓದೋದ್ರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾನೆ. ಇಷ್ಟೇ. ಮತ್ತು ನೈಟ್ ಇವತ್ತು ಸಂಡೇ ಸ್ಪೆಷಲ್ ಅಲ್ವಾ, ಬಿರಿಯಾನಿ ಮತ್ತು ತಂದೂರಿ ತಂದು ತಿಂದಿದ್ದಾಯಿತು. ಮತ್ತು next day Monday vlog continue ಆಗುತ್ತೆ ಇದರಲ್ಲೇ. ಮಂಡೇ ದೇವಸ್ಥಾನಕ್ಕೆ ಹೋಗೋದಿತ್ತು ಅಂತ ಬೆಳಿಗ್ಗೆನೇ ಆಚೆ ಹೊರಟಿದ್ವು. ಆಚೆ ಹೋಗಿ ದೇವಸ್ಥಾನ ಸ್ವಲ್ಪ ದೂರ, ಮನೆಗೆ ಬರೋ ಅಷ್ಟರಲ್ಲೇ ಸಾಯಂಕಾಲ ಆಗೋಯಿತು. ಡೇ ಫುಲ್ಲು ಹೊರಗಡೆ ಇದ್ದಿದ್ದೇ ಆಯಿತು. ಮನೆಗೆ ಬಂದಾಗ ಆಲ್ಮೋಸ್ಟ್ 4 ಗಂಟೆ ಅಷ್ಟು ಆಗಿಬಿಟ್ಟಿತ್ತು. ಬಂದು ಇದು ಕಾಳು ನೆನೆಯಕ್ಕೆ ಹೋಗಿದ್ದೆ ಸಾಂಬಾರಿಗೆ ಅಂತ. ಇದನ್ನು ನೀರು ಸೋದ್ಸೋಣ ಅಂತ ಹೋದೆ. ಆವಾಗ ಇದು ನೋಡಿ ಸಡನ್ನಾಗಿ ನನಗೆ ವಡೆ ಮಾಡಬೇಕು ಅಂತ ಅನ್ನಿಸ್ತು. ಅಂದರೆ ತುಂಬ ದಿನ ಆಗಿತ್ತು ಮಾಡಿ. ನಾನು ನಾರ್ಮಲಾಗಿ ಕಡಲೆಬೇಳೆಲಿ ವಡೆ ಮಾಡೋದಲ್ವ, ಜಾಸ್ತಿ ಈ ಕಾಳಲ್ಲೇ ಮಾಡ್ತಾಯಿರ್ತೀನಿ. ಹೇಗಿದ್ರು ನೆನೆಯೋಕ್ಕಿದ್ನಲ್ಲ, ಇವತ್ತೇ ಮಾಡೋಣ ಅಂಥೇಳಿ ಹಾಗೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆಯಲ್ಲಿ ಮಾಡೋದಕ್ಕಿಂತ ಇದರಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನಾನು ರುಬ್ಬೋದಕ್ಕೇ ಕಾಳು ಮತ್ತು ಶುಂಠಿ 2 ಮೆಣಸಿನ್ಕಾಯಿ ಅಷ್ಟು ಹಾಕ್ಕೋತಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಬ್ಕೊಂಡು, ತುಂಬ ಅಂದರೆ ನೈಸ್ ಬರೋ ಥರ ರುಬ್ದೇನೆ, ಸ್ವಲ್ಪ ತುರಿ ತುರಿ ಇರೋ ಥರ ರುಬ್ಕೊಂಡು ಆ ಈರುಳ್ಳಿ ಅಷ್ಟೇ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡ್ರೆ, ಅಂದರೆ ಸಡನ್ನಾಗಿ ಏನಾದ್ರು ಸ್ನ್ಯಾಕ್ಸ್ ಬೇಕು ಟೀ ಜೊತೆ ಇಲ್ಲ ಕಾಫಿ ಟೀ ಜೊತೆ ಅಂತಂದರೆ ಈಸಿಯಾಗಿ ಮಾಡ್ಕೊಳ್ಬೋದು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇದು ಕಾಳಲ್ಲೇ ಮಾಡಿರೋದ್ರಿಂದ ಸಿಪ್ಪೆನ ತೆಗ್ದಿರಲ್ಲ ಅಲ್ವಾ, ಅದರಿಂದ ತುಂಬ ಕ್ರಂಚಿಯಾಗಿ ಬರುತ್ತೆ. ಕಡಲೆಬೇಳೆಗೂ ಇದರಲ್ಲೂ ಮಾಡೋದಕ್ಕೂ ಡಿಫ್ರೆಂಟ್ ಅಂದರೆ ಇದೇನೆ, ಇದು ಸ್ವಲ್ಪ ಕ್ರಂಚಿ ಕ್ರಂಚಿ ಬರುತ್ತೆ.
ಚೆನ್ನಾಗಿ ಬಂದಿತ್ತು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗೇ ಬೇಯಿಸ್ಕೋಬೇಕು. ಯಾಕೆಂದರೆ ಕಾಳು ಬ್ರೌನ್ ಕಲರ್ ಇರೋದ್ರಿಂದ ನಮಗೆ ಬೇಗ ಡಾರ್ಕ್ ಆಗಿರೋ ಥರ ಕಾಣಿಸುತ್ತೆ. ನಾವು ಬ್ಲ್ಯಾಕ್ ಆಗಿಬಿಟ್ಟೈತೆ ಅಂದರೆ ಸೀದೋಗ್ಬಿಟ್ಟೈತೆ ಅಂತ ಬೇಗ ತೆಗಿಬಾರ್ದು, ಅದು ಏನಾಗಲ್ಲ. ಅದು ಕಲರ್ ಹಂಗೆ ಕಾಣಿಸುತ್ತೆ ಅಷ್ಟೇ, ಬಟ್ ಒಳಗಡೆ ಬೇಗ ತೆಗೆದ್ಬಿಟ್ರೆ ಒಳಗಡೆ ಬೆಂದಿರಲ್ಲ ಆಮೇಲೆ. ಅದಕ್ಕೆ ನೋಡ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸಿ ಬ್ರೌನ್ ಕಲರ್ ಬಂದಮೇಲೆ ತೆಗಿಬೇಕು. ಬಿಸಿ ಬಿಸಿ ಟೀ ಅಥವಾ ಕಾಫಿ ಜೊತೆ ತಿಂದರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಇಷ್ಟೇ. ಇದಾದಮೇಲೆ ಪೂಜೆ ಟೈಮ್ ಆಯಿತು, ಅಂದರೆ ಸಂಜೆ 6 ಗಂಟೆ ಹಂಗೆ ಆಯಿತು. ಆವಾಗ ಅಮಾವಾಸ್ಯೆ ಬೇರೆ ಇತ್ತು, ಸೋಮವಾರ ಅಲ್ವಾ. ಪೂಜೆ ಮುಗಿಸ್ಕೊಂಡೆ. ಪೂಜೆಗೆ ಬಿಡಿ ಹೂವು ತಂದಿದ್ದೆ ಕಟ್ಟಿ ಹಾಕಬೇಕು ಅಂತ, ಅದು ಲೇಟ್ ಆಯಿತು ಅಂತ ಇರೋ ಹೂವನೇ ಹಾಕಿ ಪೂಜೆ ಮಾಡಿಕೊಂಡೆ. ಅದಾದಮೇಲೆ ಬಿಡಿ ಹೂವು ತಂದಿದ್ದೆ, ಅದು ಕಟ್ಕೊಳ್ತಾ ಇದ್ದೀನಿ. ಅದು ಬಜ್ಜಿ 20 ರೂಪಾಯಿ ಅಷ್ಟೇ ಮಾಡ್ತಾಯಿದ್ರು ಬಿಡಿ ಹೂವು ಇದು ತಗೊಬಂದೆ. ಕಟ್ಟಿದ ಮೇಲೆ 3 ಮೊಳೆ ಆಯಿತು, ನನಗೆ ಪರವಾಗಿಲ್ಲ ಕೊಡ್ಬೋದು ಅನ್ನಿಸ್ತು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, bye bye.